ಬೈಕ್ಗೆ ಆಟೋ ಟಚ್ ಆಗಿದ್ದಕ್ಕೆ ರೊಚ್ಚಿಗೆದ್ದ ಮಹಿಳೆ ಡ್ರೈವರ್ಗೆ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ವಿಕೃತಿ ಮೆರೆದ ಮಹಿಳೆಗೆ ಪೊಲೀಸರು ತಕ್ಕ ಪಾಠ ಕಲಿಸಿದ್ದಾರೆ. ಖಾಕಿ ಮುಂದೆ ಚಾಲಕನ ವಿರುದ್ಧವೇ ಮಹಿಳೆ ಆರೋಪ ಮಾಡಿದ್ದಾಳೆ. ಘಟನೆಯನ್ನ ಖಂಡಿಸಿ ನಾಳೆ ಆಟೋ ಚಾಲಕರು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ.
बना रहे बना रहे मारो. हाँ,
ಬೈಕ್ಗೆ ಆಟೋ ಟಚ್, ರೋಡಲ್ಲೇ ಕಿರಿ. ಮಹಿಳೆ ಕಂಗಾಲು, ಚಾಲಕನಿಗೆ ಚಪ್ಪಲಿ ಏಟು. ಅಬ್ಬಬ್ಬ, ನೋಡಿದ್ರ ಇವಳ ಅಟ್ಟಹಾಸಾನ. ನಡು ರಸ್ತೆಯಲ್ಲೇ ಬಾಯಿಗೆ ಬಂದಂತೆ ಬೈತಾಳೆ. ಯಾರಂತಾನೂ ನೋಡ್ತಿಲ್ಲ, ಜನ ಇದ್ದಾರೆ ಅನ್ನೋದನ್ನು ಕೇರ್ ಮಾಡ್ತಿಲ್ಲ. ಕಾಲಲ್ಲಿರೋ ಚಪ್ಪಲಿ ತೆಗೆದವಳೆ ಆಟೋ ಚಾಲಕನಿಗೆ ಬೇಕಾಬಿಟ್ಟಿ ಹೊಡೆದಿದ್ದಾಳೆ. ಮಾತಲ್ದೆ ಬಗೆಹರಿಯೋ ವಿಷಯಕ್ಕೆ ರಾದ್ಧಾಂತವನ್ನೇ ಸೃಷ್ಟಿಸಿದ್ದಾಳೆ.
बना रहे बना रहे मारो. हाँ.
ಹೀಗೆ ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಡು ಲೇಡಿ ರೌಡಿ ಥರ ಆಡ್ತಿರೋ ಇವಳ ಹೆಸರು ಪನ್ಪುರಿ ಮಿಶ್ರಾ. ಬಿಹಾರ ಮೂಲದವಳು. ಸದ್ಯ ಬೆಂಗಳೂರಿನ ಬೆಳಂದೂರಿನಲ್ಲಿ ಗಂಡನ ಜೊತೆ ವಾಸವಾಗಿದ್ದಾಳೆ. ಇತ್ತೀಚೆಗೆ ಪನ್ಪುರಿ ಗರ್ಭಿಣಿಯಾಗಿದ್ದು ನಿನ್ನೆ ಚೆಕಪ್ಗಾಗಿ ಆಸ್ಪತ್ರೆಗೆ ಹೋಗಿದ್ಲಂತೆ. ವಾಪಸ್ ಮನೆಗೆ ಹೋಗ್ತಿದ್ದಾಗ ಬೆಳಂದೂರು ಸರ್ಕಲ್ ಬಳಿ ಈಕೆಯ ಬೈಕ್ಗೆ ಆಟೋ ಟಚ್ ಆಗಿದೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಆಟೋ ಡ್ರೈವರ್ ಲೋಕೇಶ್ ಬೈದು ಹಲ್ಲೆಗೆ ಯತ್ನಿಸಿದ್ನಂತೆ. ಇಷ್ಟಕ್ಕೆ ರೊಚ್ಚಿಗೆದ್ದ ಮಹಿಳೆ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ರಸ್ತೆಯಲ್ಲೇ ಪನ್ಪುರಿ ಮಿಶ್ರಾ ಹಲ್ಲೆ ಮಾಡಿ ಮಾನ ತೆಗೀತಿದ್ದಂತೆ ಆಟೋ ಚಾಲಕರು ಮಹಿಳೆ ನಡೆಗೆ ಆಕ್ರೋಶ ಹೊರಹಾಕಿದ್ದಾರೆ. ಕೂಡಲೇ ಮಹಿಳೆ ಮೇಲೆ ಕೇಸ್ ದಾಖಲಿಸಿ ಬಂಧಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಹಲ್ಲೆಗೊಳಗಾದ ಆಟೋ ಚಾಲಕ ಲೋಕೇಶ್ ನೀಡಿದ ದೂರಿನ ಮೇರೆಗೆ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ.
ಇವತ್ತೇನು ನನಗೆ ಇವತ್ತು ಬೆಳ್ಳಂದೂರಲ್ಲಿ ಇವತ್ತು ಮಧ್ಯಾಹ್ನ ಹಲ್ಲೆ ನಡೀತು, ಅದಕ್ಕೆ ಮಾಧ್ಯಮ ಮಿತ್ರರು ಬಂದು ನನಗೆ ಸಹಕಾರ ಮಾಡಿದ್ದಕ್ಕೆ, ನನಗೆ ನ್ಯಾಯ ಕೊಡ್ಸಿದ್ದಕ್ಕೆ, ನಮ್ಮ ಆಟೋ ಸಂಘಟನೆಯವರು, ಡ್ರೈವರ್ಸು ಮತ್ತು ಅಧ್ಯಕ್ಷರು ಎಲ್ಲ ಬಂದು ನನಗೆ ಸಹಕಾರ ಕೊಟ್ಟಿದ್ದಕ್ಕೆ, ನನಗೆ ನ್ಯಾಯ ಕೊಡ್ಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ.
ಕೇಸ್ ದಾಖಲಾಗ್ತಿದ್ದಂತೆ ಪೊಲೀಸರು ಪನ್ಪುರಿ ಮಿಶ್ರಾಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಠಾಣೆಗೆ ಬಂದ ಮಹಿಳೆ ಘಟನೆ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾಳೆ. ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿದ್ದಕ್ಕೆ ಕೋಪ ಬಂದು ಚಪ್ಪಲಿಯಿಂದ ಹೊಡೆದಿದ್ದಾಗಿ ಒಪ್ಪಿಕೊಂಡಿದ್ದಾಳಂತೆ. ಸುಮಾರು ಎರಡು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ಪೊಲೀಸರು ಹೇಳಿಕೆ ದಾಖಲಿಸಿಕೊಂಡು ವಾಪಸ್ ಕಳಿಸಿದ್ದಾರೆ.
ಆಟೋ ಚಾಲಕ ಮತ್ತು ಮಹಿಳೆ ಹೇಳಿಕೆ ದಾಖಲಿಸಿದ ಪೊಲೀಸರು ಪ್ರಕರಣದ ತನಿಖೆ ಕೈಗೊಂಡಿದ್ದಾರೆ. ಘಟನೆ ಬಗ್ಗೆ ಸಿಸಿಟಿವಿ ದೃಶ್ಯ ಹಾಗೂ ಮೊಬೈಲ್ ವಿಡಿಯೋಗಳನ್ನ ಪರಿಶೀಲನೆ ನಡೆಸಿ ಸತ್ಯವನ್ನ ಕೆದಕೋದಕ್ಕೆ ಮುಂದಾಗಿದ್ದಾರೆ. ಅದೇನೇ ಇರಲಿ, ತಪ್ಪಿದ್ರೆ ಕ್ರಮ ಕೈಗೊಳ್ಳೋದಕ್ಕೆ ಕಾನೂನಿದೆ. ಈ ರೀತಿ ಚಪ್ಪಲಿಯಿಂದ ಹೊಡೆಯೋದು ಎಷ್ಟು ಸರಿ ಅನ್ನೋದೇ ಪ್ರಶ್ನೆ. Muniraju, crime bureau, news eighteen, Bengaluru.
Bus ಅಡ್ಡಗಟ್ಟಿದ ಯುವತಿ ಮೇಲೆ ಬಸ್ ನುಗ್ಗಿಸೋಕೆ ಯತ್ನಿಸಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಈ ರೋಡ್ ರೇಜ್ ಪ್ರಕರಣ ಬೆಚ್ಚಿ ಬೀಳಿಸಿದ್ದು ಬಸ್ ಚಾಲಕನನ್ನ ಅಮಾನತು ಮಾಡಲಾಗಿದೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಯುವತಿ ಮೇಲೆ ಬಸ್ ನುಗ್ಗಿಸಲು ಯತ್ನ, ಗುದ್ದಿದ ಬಸ್, ಹುಡುಗಿ ಜಸ್ಟ್ ಮಿಸ್. ಅಬ್ಬಾ, ಈ ದೃಶ್ಯ ನೋಡಿದ್ರೆ ಎದೆ ಝಲ್ ಅನ್ಸುತ್ತೆ. ಒಂದೇ ಒಂದು ಕ್ಷಣ ಮೈ ಮರ್ತಿದ್ರು ಮಹಾ ದುರಂತವೇ ನಡೆದು ಹೋಗ್ತಿತ್ತು. ನೋಡ ನೋಡ್ತಾ ಇದ್ದಂತೆ ಅಡ್ಡ ನಿಂತವಳ ಮೇಲೆ ಬಿಎಂಟಿಸಿ ಬಸ್ ನುಗ್ಗಿಸಿದ್ದಾನೆ ಡ್ರೈವರ್. ಈ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೆಂಗಳೂರಲ್ಲಿ ದಿನದಿಂದ ದಿನಕ್ಕೆ ರೋಡ್ ರೇಜ್ ಕೇಸ್ಗಳು ಮಿತಿ ಮೀರ್ತಿವೆ. ಮೇ ಇಪ್ಪತ್ಮೂರರಂದು ಅಂಥದ್ದೇ ಘಟನೆ ನಡೆದು ಹೋಗಿದೆ. ಕಬ್ಬನ್ಪೇಟೆ ಪೊಲೀಸ್ ಠಾಣೆ ಸಮೀಪ ಯುವತಿ ಮೇಲೆ ಚಾಲಕನೊಬ್ಬ ಬಿಎಂಟಿಸಿ ಬಸ್ ಹತ್ತಿಸಲು ಯತ್ನಿಸಿದ್ದಾನೆ. ಸಂಜೆ ಐದು ಗಂಟೆ ಸುಮಾರಿಗೆ ಜೆಜೆ ನಗರದಿಂದ ನಾಗವಾರದತ್ತ ಬಿಎಂಟಿಸಿ ಬಸ್ ಬರ್ತಿತ್ತು. ಇದೇ ವೇಳೆ ಯುವತಿ ಕಾರ್ಗೆ ಬಸ್ ಟಚ್ ಆಗಿದೆ. ಅಪಘಾತ ಆಗ್ತಿದ್ದಂತೆ ಸಿಟ್ಟಿಗೆದ್ದವಳು ಬಸ್ ಡ್ರೈವರ್ಗೆ ಬೈದಿದ್ದಾಳೆ. ಕೆಳಗೆ ಇಳಿ ಅಂತ ಬಸ್ ಮುಂದೆ ಹೋಗದಂತೆ ಅಡ್ಡ ನಿಂತಿದ್ದಾಳೆ. ಆದರೆ ಯುವತಿ ನಿಂತಿದ್ದನ್ನ ನೋಡಿಯೂ ಚಾಲಕ ಬಸ್ ಹತ್ತಿಸಲು ಯತ್ನಿಸಿದ್ದಾನೆ. ಅಷ್ಟರಲ್ಲೇ ಯುವತಿ ಸೈಡ್ಗೆ ಹೋಗಿದ್ದು ಜಸ್ಟ್ ಮಿಸ್ ಆಗಿದ್ದಾಳೆ. ಸ್ವಲ್ಪ ಯಾಮಾರಿದ್ರೂ ರಕ್ತದೋಕುಳಿಯೇ ಹರಿದು ಹೋಗ್ತಿತ್ತು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಇದರ ಬೆನ್ನಲ್ಲೇ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಬಸ್ ಡ್ರೈವರ್ ಪ್ರಶಾಂತ್ನನ್ನ ಅಮಾನತು ಮಾಡಿ ಆದೇಶಿಸಿದ್ರು.
ಇದು ನಡೆದಿರ್ತಕ್ಕಂಥದ್ದು ಇಪ್ಪತ್ತ್ಮೂರನೇ ತಾರೀಕು. ಸಿಗ್ನಲ್ಲು ಹಾಕಿದಾಗ ನಿಲ್ಲಿಸ್ಬೇಕಾಯಿತು. ನಮ್ಮ ವಾಹನದ ಚಾಲಕ, ಆ ಬಸ್ ಚಾಲಕ ನಿಲ್ಲಿಸ್ಬೇಕಾಯಿತು. ನಿಲ್ಲಿಸದೆ ಚಾಲನೆ ಮಾಡಿದ್ರಿಂದ ಆಯಮ್ಮ ಸ್ವಲ್ಪದರಲ್ಲೇ ಎಸ್ಕೇಪ್ ಆದ್ಲು. ಮತ್ತು ನಮ್ಮ ಡ್ರೈವರ್ ಮಾಡಿರ್ತಕ್ಕಂಥದ್ದು ಶುದ್ಧ ತಪ್ಪು. ಈಗಾಗಲೇ ನಾನು ಮೇಲ್ನೋಟಕ್ಕೆ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ.
ಘಟನೆ ಸಂಬಂಧ ಕಬ್ಬನ್ ಪಾರ್ಕ್ ಸಂಚಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಬಗ್ಗೆ ಅಮಾನತಾದ ಡ್ರೈವರ್ ಪ್ರಶಾಂತ್ ಪ್ರತಿಕ್ರಿಯಿಸಿದ್ದಾರೆ. ಬಿಎಂಟಿಸಿ ಬಸ್ ಕಬ್ಬನ್ಪೇಟೆ ಸಿಗ್ನಲ್ನಲ್ಲಿ ಬಸ್ ನಿಲ್ಲಿಸಿದ್ದೆ. ಆಗ ಅವಾಚ್ಯ ಶಬ್ದದಿಂದ ಬೈದು ನನ್ನ ಮೇಲೆ ಹಲ್ಲೆ ಮಾಡಲು ಮುಂದಾದ್ರು. ನನ್ನ ತಪ್ಪು ಇಲ್ಲದೆ ನಾನು ಏಕೆ ಕೆಳಗೆ ಇಳಿಯಲಿ? ಎಡಭಾಗಕ್ಕೆ ಬಸ್ ಚಲಾಯಿಸದೆ ಹೊರತು ಯುವತಿ ಮೇಲೆ ನುಗ್ಗಿಸಲು ಪ್ರಯತ್ನಿಸಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಮೇಡಮ್, ಅದು ಲೆಫ್ಟ್ ಸೈಡಿಂದ ಓವರ್ಟೇಕ್ ಮಾಡಿ ಹಡ್ಸನ್ ಸರ್ಕಲಲ್ಲಿ ಒಂದು ಆ ಕಡೆ ಲಾರಿ ನಿಂತಿತ್ತು ಲೆಫ್ಟ್ ಸೈಡಲ್ಲಿ, ರೈಟ್ ಸೈಡಲ್ಲಿ ನಾನಿದ್ದೆ. ಮಧ್ಯದಲ್ಲಿ ಕಾರನ್ನು ನುಗ್ಸ್ಕೊಂಡು ಬಂದು ಲಾರಿಯವ್ರ ಜೊತೆಗೆ ಜಗಳ ಮಾಡ್ತಾಯಿದ್ರು ಮೇಡಮ್. ಅಷ್ಟೇ ಜಗಳ ಮಾಡ್ತಾಯಿದ್ರು. ಮುಂದೆ ಬಂದು ಸಿಗ್ನಲ್ ಪಾಸ್ ಆದಮೇಲೆ ಸಿಗ್ನಲ್ ಬಿದ್ದೋಯ್ತು. ಸಿಗ್ನಲ್ ಪಾಸ್ ಆದಮೇಲೆ ನಾನು ಕಾರ್ಪೊರೇಷನ್ ಬಸ್ ಸ್ಟಾಪಲ್ಲಿ ನಿಲ್ಲಿಸ್ಬಿಟ್ಟು ಜನ ಪಿಕಪ್ ಮಾಡ್ತಾ ಇರ್ಬೇಕಾದ್ರೆ ಅವರು ನನಗೆ ಬೈದ್ಬಿಟ್ಟು ಹೋದರು. ನಾನು ಅದು ಯಾಕೆ ಬೈತೀರಾ, ಏನಾಗಿದೆ ಅಂತ ನಾನು ಬರೀ ಆ್ಯಕ್ಷನ್ ಮಾಡಿದ್ರು ಅದಷ್ಟೇ.
ಅದೇನೇ ಇರಲಿ, ಹೆಣ್ಮಗಳು ಮುಂದೆ ನಿಂತಾಗ ಈ ರೀತಿ ಬಸ್ ನುಗ್ಗಿಸಿದ್ದು ತಪ್ಪು. ಬಿಎಂಟಿಸಿ ಸಿಬ್ಬಂದಿ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿದ್ರೆ ಒಳಿತು. Karthik, news eighteen, Bengaluru.